ನಮಸ್ಕಾರ ವೀಕ್ಷಕರೇ, ಬೇಸಿಗೆಗಾಲ ಬಂತು ಅಂದರೆ ಅಯ್ಯೋ ಕೇಳ್ತೀರಾ, ಮೈಯೆಲ್ಲ ಬೆವರು ಅಂಟಂಟು. ಅದರಲ್ಲೂ ಮಂಗಳೂರಲ್ಲಂತ ಏರಿಯಾದಲ್ಲಿ ಕೇಳ್ತೀರಾ, ಬೇಸಿಗೆಗೆ ಈ ಹ್ಯೂಮಿಡಿಟಿಗೆ ಬೆವರು ಬಂದೇ ಹೋಗುತ್ತೆ. ಎಷ್ಟೇ ನೀರು ಕುಡಿದ್ರೂ ಆವಿಯಾಗಿ ಹೋಗ್ಬಿಡುತ್ತೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಖಾದ್ಯ ಖಜಾನೆಯ ಕಾರ್ಯಕ್ರಮದಲ್ಲಿ ನಾವು ಹೋಗ್ತಾ ಇದ್ದೀವಿ ಜ್ಯೋತಿ ಸರ್ಕಲ್ ಬಳಿ ಹತ್ರ ಇರುವಂತಹ ಜ್ಯೂಸ್ ಜಂಕ್ಷನ್ಗೆ. ಇಲ್ಲಿ milk shake, juice, lemon soda, ಅದೇ ರೀತಿ ವಿಧ ವಿಧವಾದ ಚಾಟ್ ಸಿಗುತ್ತೆ. ಈ ಬೇಸಿಗೆಗೆ ನೀವು ದೇಹನ ತಂಪು ಮಾಡಲಿಕ್ಕೆ ಇರುವಂಥ ಬೆಸ್ಟ್ ಸ್ಥಳ ಅಂದರೆ ಜ್ಯೂಸ್ ಜಂಕ್ಷನ್. ಬನ್ನಿ, ಹೆಂಗಿರುತ್ತೆ ನೋಡ್ಕೊಂಬರೋಣ. ಸರಿಸುಮಾರು 29 ವರ್ಷದಿಂದ ಕಾರ್ಯನಿರ್ವಹಿಸ್ತಿರೋ ಈ ಹೋಟೆಲು ಮಂಗಳೂರಿನ ಜನತೆಯ ದೇಹ ಹಾಗೂ ಮನಸ್ಸನ್ನು ತಂಪಾಗಿಡ್ಲಿಕ್ಕಿರುವಂಥ ಏಕೈಕ ಸ್ಥಳ. ಇಲ್ಲಿ ಎಲ್ಲ ವಿಧವಾದ ಜ್ಯೂಸ್ ಸಿಗುತ್ತೆ. ಮೂಸಂಬಿ, ಕಿತ್ತಳೆ, ಸಪೋಟ, ಪೈನಾಪಲ್ಲು, ಅದೇ ರೀತಿ ಮಿಲ್ಕ್ ಶೇಕ್ಗಳು ಕೂಡ ಸಿಗುತ್ತೆ. ಬೇಸಿಗೆಗಾಲದಲ್ಲಿ ಉಂಟಾಗೋ ನಿರ್ಜಲೀಕರಣದಿಂದ ವಿಮುಕ್ತಿ ಹೊಂದಲಿಕ್ಕೆ ಕಲ್ಲಂಗಡಿ ಹಣ್ಣಿನ ಜ್ಯೂಸು ಅಂದರೆ ವಾಟರ್ ಮಿಲನ್ ಜ್ಯೂಸು ತುಂಬಾ ಸಹಾಯಕಾರಿ. ಅದೇ ರೀತಿ ದೇಹದಲ್ಲಿ ವಿಟಮಿನ್ ಸಿ, ಅದ್ರ ಜೊತೆಗೇ ಎನರ್ಜಿಗೆ ಬೂಸ್ಟ್ ಕೊಡುವಂತಹ ಚಿಕ್ಕು ಜ್ಯೂಸ್ ಕೂಡ ತುಂಬಾ ಹೆಲ್ತಿ. ಆಪತ್ತಿಗಾದವನೇ ನೆಂಟ ಅನ್ನೋ ಥರ ನಿಮ್ಮ ಬಾಯಾರಿಕೆಗೆ ಸಡನ್ನಾಗಿ ಸಿಗೋದು ಅಂದರೆ ಈ ಜ್ಯೂಸ್ ಜಂಕ್ಷನ್. ಇಲ್ಲಿ ಬೇರೆ ಥರನಾದ ಚಾಟ್ಸ್ಗಳು ಕೂಡ ಸಿಗುತ್ತೆ, ಸಮೋಸಾನೂ ಸಿಗುತ್ತೆ. ನೀವು ಎಲ್ಲನೂ ಟೇಸ್ಟ್ ಮಾಡ್ಬೋದು. ಆದರೆ ಈ ಬೇಸಿಗೆಗೆ ನೀವು ಜ್ಯೂಸನ್ನು ಮಾತ್ರ ತುಂಬ ಎಂಜಾಯ್ ಮಾಡ್ಕೊಂಡು ಕುಡಿಬೋದು. ಇದೆಲ್ಲ ಹೇಗೆ ಸಾಧ್ಯ ಆಯಿತು, ಜ್ಯೂಸ್ ಜಂಕ್ಷನ್ ಅನ್ನೋ ಕಾನ್ಸೆಪ್ಟ್ ಹೆಂಗೆ ಶುರುವಾಯಿತು, ಬನ್ನಿ ಕೇಳ್ಕೊಂಬರೋಣ.
ನನ್ನ ಹೆಸರು ದಿನೇಶ್ ಅಂತ. ನಾನು ಇಲ್ಲಿದ್ದು ಮ್ಯಾನೇಜರ್. ಮತ್ತು ನಮ್ಮ ಓನರು ಅರುಣ್ ನಾಯ್ಕ ಅಂತ. ಅವರು 29 ವರ್ಷದಿಂದ ಜ್ಯೂಸ್ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಮಿಲ್ಕ್ಶೇಕೆಲ್ಲ ಮೂಸಂಬಿ, grape, pineapple, watermelon, Oreo, Sharjah, Nutella, Snickers, chocolate, butterscotch. ಒಮ್ಮೆ ಬಂದು ನೋಡಿ ಹೋದವರು ಮತ್ತೊಮ್ಮೆ ಬಂದು ಹೇಳ್ತಾರೆ, ಇಲ್ಲದ ಐಟಮ್ ಫುಡ್ಡು ಎಲ್ಲ ಒಳ್ಳೆಯದುಂಟು, ನಮ್ಮ ಬೇರೆಯವ್ರ ಕಡೆಗಿಂತ ಇಲ್ಲಿ ಮಂಗಳೂರಿನಲ್ಲಿ ಜ್ಯೂಸ್ ಜಂಕ್ಷನ್ಗೆ ಹೋದರೆ ಮಾತ್ರ ಟೇಸ್ಟ್ ಸಿಕ್ಕುವುದಂತ. ನಮ್ಮಲ್ಲಿ ಒಂದೇ ಬೇರೆಯವರು ಒಂದೇ ಟೇಸ್ಟ್, ಚೇಂಜಸ್ ಇಲ್ಲ ಅಂತ ಹೇಳ್ತಾರೆ ಕಸ್ಟಮರ್.
ಕಸ್ಟಮರ್ನೇ ದೇವರು ಅಂದ್ಕೊಂಡಿರೋ ಈ ಜ್ಯೂಸ್ ಜಂಕ್ಷನಲ್ಲಿ ಯಾವಾಗಲೂ ಕಸ್ಟಮರ್ ತುಂಬೇ ಇರ್ತಾರೆ. ಬೇಸಿಗೆಗಾಲದಲ್ಲಿ ಮಳೆ ನೋಡ್ದಂಗೆ ಮಂಗಳೂರಂಥ ಹ್ಯೂಮಿಡಿಟಿ ಇರೋ ಪ್ಲೇಸಲ್ಲಿ ಜ್ಯೂಸ್ ಜಂಕ್ಷನ್ 365 ದಿನಗಳ ಕಾಲನೂ ಓಪನ್ ಇರುತ್ತೆ.
I come here from past 10 years. I always like to drink Musumbi juice, orange juice and watermelon juice. And the food that they serve here is also very nice. The quality is also good. They deliver it fast.
ಇಲ್ಲಿಗೆ ನಾನು ಫಾರ್ the past 15 ಇಯರ್ಸಿಂದ ಬರ್ತಾ ಇದ್ದೇನೆ. ಇದೊಂದು ಪ್ರೈಮ್ ಲೊಕೇಶನಲ್ಲಿ ಉಂಟು. ಮತ್ತು ಇವರದ್ದು ಜ್ಯೂಸು, ಇವರು ವೆರೈಟಿ ಆಫ್ ಜ್ಯೂಸ್ ಕೊಡ್ತಾರೆ, ಬೆಸ್ಟ್ ಕ್ವಾಲಿಟಿ. ಮತ್ತು ಪಾರ್ಕಿಂಗ್ ಸಹ ಉಂಟು, ಹಾಗೆ ಸರ್ವಿಸ್ ಸಹ ಒಳ್ಳೆದುಂಟು, ಹಾಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಉಂಟು.
ಹಾಗಾಗಿ ನಿಮಗೆ ತುಂಬ ಸೆಕೆ ಆಗ್ತಿದೆ, ಬಾಯಾರಿಕೆ ಆಗ್ತಾಯಿದೆ ಅಂದರೆ ಇಲ್ಲಿ ಬನ್ನಿ, ಇಲ್ಲಿನ ಜ್ಯೂಸ್ ಕುಡೀರಿ, ಮತ್ತೆ ಎನರ್ಜೆಟಿಕ್ ಆಗಿ ಕೆಲಸನ ಮುಂದುವರಿಸಿ. ಇದು ಮೊದಲೇ ಬೇಸಿಗೆಗಾಲ, ಅದರಲ್ಲೂ ಈ ಕಾರ್ಯಕ್ರಮ ನೋಡ್ತಿರೋ ನಿಮಗೆ ತುಂಬ ಬಾಯಾರಿಕೆ ಆಗ್ತಾ ಇರ್ಬೋದು. ಹಾಗಾದರೆ ಬನ್ನಿ, ಇನ್ನೂ ಯಾಕೆ ಅಲ್ಲೇ ಕೂತಿದ್ದೀರಾ? ಜ್ಯೋತಿ ಹತ್ರ ಇರುವಂತಹ ಜ್ಯೂಸ್ ಜಂಕ್ಷನ್ಗೆ. ಇದರ ಬ್ರ್ಯಾಂಚು ಸಿಟಿ ಸೆಂಟರ್ ಹತ್ರನೂ ಇದೆ. ಅಲ್ಲೂ ಕೂಡ ನೀವು ಹೋಗಿ ಈ ಬೇಸಿಗೆಗೆ ತಂಪಾಗ್ಬೋದು.
ಜನಮನದ ಈ ಜೀವನಾಡಿ ನಾಡಿ Udayavani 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 Udayavani.